ಹನುಮನ ನೋಡಿದಿರಾ, ನಮ್ಮ ಹನುಮನ ನೋಡಿದಿರಾ? ಹನುಮನ ನೋಡಿದಿರಾ, ನಮ್ಮ ಹನುಮನ ನೋಡಿದಿರಾ? ರಾಮಚಂದ್ರನಿಗೆ ಪ್ರೀತಿ ಪಾತ್ರನು, ವಾಯುದೇವರ ಪ್ರೇಮದ ಸುತನು, ಹನುಮನ ನೋಡಿದಿರಾ? ಹನುಮನ ನೋಡಿದಿರಾ, ಅವನ ಸಾಹಸ ಕೇಳಿದಿರಾ?
ವಿಜೃಂಭಣೆಯಿಂದ ಜರುಗಿದ ಚೌಡಾಪುರ ಹನುಮಂತ ದೇವರ ಕಾರ್ತಿಕೋತ್ಸವ. ಬಾಗಲಕೋಟೆ ತಾಲೂಕಿನ ಚೌಡಾಪುರ ಗ್ರಾಮದ ಜಾಗೃತ ಹನುಮಂತ ದೇವರ ಕಾರ್ತಿಕೋತ್ಸವ ವಿಜೃಂಭಣೆಯಿಂದ ಜರುಗಿತು. ಡಿಸೆಂಬರ್ ಇಪ್ಪತ್ತೆಂಟು ಶನಿವಾರರಂದು ಹನುಮಂತ ದೇವರ ಮೂರ್ತಿಗೆ ಅಭಿಷೇಕ ಮಾಡಲಾಯಿತು. ಸಾಯಂಕಾಲ ಮಂದಿರದ ಸುತ್ತಲೂ ದೀಪಾಲಂಕಾರದಿಂದ ಕಾರ್ತಿಕೋತ್ಸವ ಜರುಗಿತು. ದಿನಾಂಕ ಇಪ್ಪತ್ತೊಂಬತ್ತು ಡಿಸೆಂಬರ್ ರವಿವಾರರಂದು ವಿವಿಧ ಪೂಜಾ ಕಾರ್ಯಕ್ರಮಗಳು ಜರುಗಿದವು. ಹಲವಾರು ಭಕ್ತರು ಹರಕೆ ತೀರಿಸಿದರು. ಗ್ರಾಮದ ಭುವನೇಶ್ವರಿ ಚಂದ್ರಕಾಂತ್ ಮೂರ್ನಾಳ್ ಅವರು ದೇವಸ್ಥಾನದ ಅಭಿವೃದ್ಧಿಗೆ ಐವತ್ತೊಂದು ಸಾವಿರ ರೂಪಾಯಿ ದೇಣಿಗೆ ನೀಡಿದ್ದರಿಂದ ಗ್ರಾಮದವರು ಅವರನ್ನು ಸತ್ಕರಿಸಿದರು. ಇದೇ ಸಂದರ್ಭದಲ್ಲಿ ಬಾಗಲಕೋಟೆ ಶಾಸಕ ಎಚ್ ವೈ ಮೇಟಿ ಗ್ರಾಮಕ್ಕೆ ಆಗಮಿಸಿ ದೇವರ ದರ್ಶನ ಪಡೆದರು. ನಂತರ ಆಗಮಿಸಿದ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷೆ ವೀಣಾ ಕಾಶಪ್ಪನವರ್ ಗ್ರಾಮಕ್ಕೆ ಆಗಮಿಸಿ ದೇವರ ದರ್ಶನ ಪಡೆದರು. ಸಾಯಂಕಾಲ ಐದು ಗಂಟೆಗೆ ದೇವಸ್ಥಾನ ಸುತ್ತಲೂ ಪಲ್ಲಕ್ಕಿ ಮೆರವಣಿಗೆಯೊಂದಿಗೆ ಸುತಗಾಯಿ ಒಡೆದು ಭಕ್ತರು ಸಂಭ್ರಮಿಸಿದರು. ಮೆರವಣಿಗೆಯಲ್ಲಿ ಸಂಗೀತ ಕಮತಗಿ, ಶಿವಾನಿ ಸುತಗುಂಡಾರ್, ಸುಭಾಷ್ ಮೇಟಿ ಇವರಿಂದ ಜೋಗತಿ ಕುಣಿತ ಎಲ್ಲರ ಮನಸೆಳೆಯಿತು. ಅದೇ ದಿನ ರಾತ್ರಿ ಹತ್ತು ಮೂವತ್ತಕ್ಕೆ ಶ್ರೀ ಮಾರುತೇಶ್ವರ ನಾಟ್ಯ ಸಂಘ ಕಲಾವಿದರಿಂದ ಹಳ್ಳಿ ಹುಲಿ ಕೊಟ್ಟ ಬೆಳ್ಳಿ ಕಾಲುಂಗರ ಎಂಬ ಸಾಮಾಜಿಕ ನಾಟಕವನ್ನು ಅಭಿನಯಿಸಲಾಯಿತು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ವೀಣಾ ಕಾಶಪ್ಪನವರ್,
ಆ, ಕಳೆದ ಮೂರು ವರ್ಷದಿಂದನೂ ಚೌಡಾಪುರ ಜಾತ್ರೆಗೆ ನಾನು ಆಗಮಿಸ್ತಾ ಇದ್ದೀನಿ. ಕಳೆದ ಬಾರಿ ನಾಟಕೋತ್ಸವಕ್ಕೆ ಆಗಮಿಸಿದ್ದೆ. ಭಾಳ ಅದ್ಧೂರಿಯಾಗಿ ಮಾರುತೇಶ್ವರನ ಜಾತ್ರೆ ನಡೀತಾ ಇದೆ. ಇಡೀ ಎಲ್ಲ ಸುತ್ತಮುತ್ತಲಿನ ಚೌಡಾಪುರ ಅಷ್ಟೇ ಅಲ್ಲ, ಇಡೀ ನಮ್ಮ ಬಾಗಲಕೋಟೆ ತಾಲೂಕಿಂದ ಸುತ್ತಮುತ್ತಲಿನ ಗ್ರಾಮದಿಂದ ಆಗಮಿಸಿ ಸುತ್ತಗಾಯಿ ಹೊಡಿತಾರೆ. ಅದು ಒಂದು ವಿಶೇಷತೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಆ, ಮಾರುತೇಶ್ವರ ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲ ಸದ್ಭಕ್ತರಿಗೆಲ್ಲನೂ ಅವರ ಬೇಡ್ಕೊಂಡಂಥ ಬೇಡಿಕೆಗಳನ್ನು ಈಡೇರಿಸಲಿ ಅಂತೇಳಿ ಬೇಡ್ಕೊಳ್ತೀನಿ. ಜೊತೆಗೆ ನಮ್ಮ ರೈತರಿಗೆ ಒಳ್ಳೆ ಮಳೆ ಬೆಳೆಯನ್ನು ನೀಡಲಿ ಅಂತೇಳಿ.